ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಶುಭಲಕ್ಷ್ಮಿ ಸಿಲ್ಕ್ಸ್ನ ಹೊಸ ವಿಡಿಯೋ ಇದಾಗಿರುತ್ತೆ. ಸೊ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಒಳ್ಳೆ ಸೀರೆಗಳು ಬೇಕು ಅಂದರೆ ಡೆಫಿನೆಟ್ ಆಗಿ ಈ ವಿಡಿಯೋ ನೀವು ಫುಲ್ಲಾಗಿ ನೋಡಬೇಕು. ಚಿಕ್ಕಪೇಟೆಯಲ್ಲಿರುವಂತಹ Rajatha Complex ಶುಭಲಕ್ಷ್ಮಿ ಸಿಲ್ಕ್ಸ್ ಸ್ಟೋರ್ ಲೊಕೇಟ್ ಆಗಿರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಚೆನ್ನಾಗಿರುತ್ತೆ. ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ಯಾರು ಬೇಕಾದ್ರೂ, ಯಾವ ವೆರೈಟೀಸ್ ಬೇಕಾದ್ರೂ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ನನ್ನ ಕೇಳಿದ್ರೆ ಅಂದರೆ ಅಫ್ಕೋರ್ಸ್ ಒಂದು ಒಳ್ಳೆ ಸೀರೆ ಅಂಗಡಿ, ಚೆನ್ನಾಗೂ ಇದೆ, ಕ್ವಾಲಿಟಿ ಡಿಸೈನ್ಸ್ ಎಲ್ಲ ಸೂಪರ್ ಆಗಿದೆ, ಅಫೋರ್ಡಬಲ್ ಪ್ರೈಸು, ಆಫರ್ಸ್ ಎಲ್ಲ ಕೂಡ ಇರ್ತಾ ಇರುತ್ತೆ. ಸೊ ನಿಮಗೆ ಏನಾದರೂ ಸೀರೆಗಳೆಲ್ಲ ಬೇಕು ಅಂದರೆ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ಕಾರ, ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆಯಿಡ್ತಾರೆ. ಜೊತೆಗೆ Rajatha Complex ಎಂಟ್ರಿ ಆಗಿ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಹಾಗಾಗಿ ಕೆಲವರು ಇನ್ನೂ ಒಂದು ಮೇಡಮ್ ಒಂದು ಒತ್ತಿ ಒತ್ತಿ ಹೇಳಬೇಕು, ಯಾಕಂತಂದರೆ ಲಾಸ್ಟ್ ಟೈಮ್ ಒಂದು ಕಸ್ಟಮರ್ ಬಂದಿದ್ರು. ಆ್ಯಕ್ಚುಲಿ ಅವ್ರು ಏನು ಅನ್ಕೊಂಡ್ಬಿಟ್ಟಿದ್ರೆ, ನಾನು ಶುಭಲಕ್ಷ್ಮಿ ಅಂತ ಹೇಳ್ತೀನಿ, ಶುಭ ಶುಭ ಎರಡೂ ಒಂದೇ ಇರುತ್ತೆ. ಆ್ಯಕ್ಚುಲಿ ಸುಬ್ಬಲಕ್ಷ್ಮಿ ಸುಬ್ಬಲಕ್ಷ್ಮಿ ಇದು ಶುಭ ಅಲ್ಲ ಸುಬ್ಬಲಕ್ಷ್ಮಿ ಅಂತ ಹುಡುಕ್ತಾ ಇದ್ರು. ಇಲ್ಲ, ನೋ, ಇದು ಶುಭಲಕ್ಷ್ಮಿ ಸಿಲ್ಕ್ಸೇ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ನಿಮ್ಗೆ ಇನ್ನೇನೋ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೌಸಂಡ್ ರುಪೀಸಿಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟಿ ಅಂತ ತೋರ್ತೀನಿ ನೋಡೋಣ ಮೇಡಮ್. ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು ಸಾವಿರದ ಇನ್ನೂರು ರೂಪಾಯಿ ರೇಂಜಲ್ಲಿ, thousand two hundred rupees ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗ್ತಕ್ಕಂಥ ಸಾರಿ ಕೊಡ್ತಾ ಇದ್ದೀನಿ.
Thousand two hundred rupees.
ಇದು ಒಂದು ಬ್ರೊಕೆಡ್ ಸಾರಿ, ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ.
Okay,
ಇದು ಎಕ್ಸಲೆಂಟ್ ಸಾರಿ, ಸೂಪರ್ ಆಗಿದೆ.
so friends ನೋಡ್ತಾ ಇದ್ರಲ್ಲ, ಬ್ಲೌಸ್ ಹೆಂಗ್ ಬರುತ್ತೆ sir?
Blouse madam contrast blouse, brocade blouse, ಇದು ಇದು ಬ್ಲೌಸ್ ಬರುತ್ತೆ.
ಓಕೆ,
ಮಸ್ತಿದೆ ಮೇಡಮ್ ಸಾರಿ ಮಾತ್ರ, ಏನು ನೋಡೋ ಹಾಗೆ ಇಲ್ಲ, ಡೈರೆಕ್ಟ್ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ. ತುಂಬ ಸಾಫ್ಟಾಗಿ ಬರುತ್ತೆ, ಬೆಲೆನೂ ಚೆನ್ನಾಗಿದೆ, ಪ್ರೈಸು ಕೂಡ ನಿಮಗೆ ತುಂಬ reasonable price, thousand two hundred rupees madam. ನೋಡಿ
ಎಸ್, ಸಾವಿರದ ಇನ್ನೂರು ರೂಪಾಯಿಗೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ, ಒಂದೊಂದು ಕಲರ್ಸು ಕೂಡ.
ಅಫೋರ್ಡಬಲ್ ಪ್ರೈಸ್, ಒಳ್ಳೆ ವೆರೈಟಿ, ಒಳ್ಳೆ ಡಿಸೈನ್ಸ್ ಇನ್ನೇನು ಬೇಕು?
ಎಸ್,
ಲೈಕ್ ನಿಮಗೆ ಪ್ರತಿದಿನ ಶುಭಲಕ್ಷ್ಮಿ ಸೀರೆ ಸೀರೆ ವಿಡಿಯೋಸ್ ಎಲ್ಲ ಅಪ್ಲೋಡ್ ಆಗ್ತಾ ಇರುತ್ತೆ. ಈ ದಿನದ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ. ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸಲ್ಲಿ ಒಂದು ಬ್ಯೂಟಿಫುಲ್ ಅರ್ಥ ಒಂದು ಚೆಕ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
Complete body small small checks ಬರುತ್ತೆ. ಎಕ್ಸಲೆಂಟ್ ಇದೆ ಸಾರಿ, ತುಂಬಾ ಚೆನ್ನಾಗಿದೆ ಮೇಡಮ್. ಆ ಕಾಂಟ್ರಾಸ್ಟ್ ನೀವು ಅಬ್ಸರ್ವ್ ಮಾಡ್ಬೇಕು ನೀವು, ಎಷ್ಟು ಚೆನ್ನಾಗಿದೆ ಅಂತ. ಬ್ಯೂಟಿಫುಲ್ ಸಾರಿ. ಬೆಲೆ ಬಂದು ಮೇಡಮ್ ನಿಮಗೆ ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ ಮೇಡಮ್.
ಹ್ಮ್ ಹ್ಮ್ So friends, ನೋಡ್ತಾ ಇದ್ರಲ್ಲ, ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಈ ಸೀರೆ ನಿಮಗೆ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Thousand three hundred rupees. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಯ್ತು
ಸ್ವಲ್ಪ ಜನ ಕೇಳ್ಬೋದು, ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂತಾರೆ, ಇನ್ನೊಂದು ಸ್ವಲ್ಪ ವಿಡಿಯೋದಲ್ಲಿ ಸುಬ್ಬಲಕ್ಷ್ಮಿ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂತಾರಲ್ಲ ಅಂತ. ಆಕ್ಚುಲ್ ಆಗಿ ಇರೋದು ಎರಡು ಸ್ಟೋರು, ಎರಡು Rajatha Complex ಅಲ್ಲೇ ಇದೆ.
ಎಸ್,
ಅವರು ಆಲ್ಮೋಸ್ಟ್ ತುಂಬಾ ಸತಿ ಹೇಳಿರ್ತಾರೆ, ಬಟ್ ಇನ್ಫಾರ್ಮೇಶನ್ಗಾಗಿ ನಾನು ಕೂಡ ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತೀನಿ, ಎರಡೇ ಸ್ಟೋರ್ ಇರೋದು. ನೀವು ಸ್ಟೋರ್ ವಿಸಿಟ್ ಮಾಡ್ಕೊಂಡ್ ಬನ್ನಿ. It's Shubhalakshmi silks, ಓಕೆನಾ?
ಜೊತೆಗೆ ನಮ್ಮಲ್ಲಿ ಅವ್ರಿಗೆ ಹೇಳ್ಬೇಕಾಗಿರೋ ವಿಷಯ ಏನಂದ್ರೆ ಮೇಡಮ್, ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀವಿ.
ಹಾ ಸರ್, ಸೂಪರ್. ಯಾವ ಸೀರೆ ಬೇಕಾದ್ರೂ ನಾನೂರ ಐವತ್ತು ರೂಪಾಯಿಂದ ಯಾವ ಸೀರೆ ತಗೊಂಡ್ರು ಅಷ್ಟೇ.
ಯಾವ ಸೀರೆ ಬೇಕಾದ್ರೂ ಮಿಸ್ ಮ್ಯಾಚ್ ಮಾಡಿ, ಅಂದರೆ four fifty above sarees madam.
ಹಾ, ನಾನೂರ ಐವತ್ತು ರೂಪಾಯಿಂದ ಯಾವ ಸೀರೆ ತಗೊಂಡ್ರು ನಮ್ಗೆ ಆಫರ್ ಇದೆ.
Yes, ಆ ಫೋರ್ ಫಿಫ್ಟಿ ಬಿಲೋ ಸ್ಯಾರೀಸ್ಗೆ ಕೊಡ್ಲಿಕ್ಕೆ ಬರಲ್ಲ, ಯಾಕಂದ್ರೆ ನಾವು ಮಾರ್ತಾ ಇರೋದೇ ಕಡಿಮೆ ಬೆಲೆಯಲ್ಲಿ. ಫೋರ್ ಫಿಫ್ಟಿ ಅಬೋ ತೊಗೊಂಡ್ರೆ ಟೆನ್ ಪೀಸ್ ಮೇಲೆ ತೊಗೊಂಡ್ರೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ. ಜೊತೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಏನಾದ್ರು ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಬನ್ನಿ ಖರೀದಿ ಮಾಡಿ
ಸೂಪರ್ ಸರ್, ಯಾರಿಗಾದ್ರೂ ಬೇಕಾ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲನಪ್ಪ ಇದು, ಸಾವಿರದ ನಾನ್ನೂರು ರೂಪಾಯಿನಲ್ಲೇ. ಹಾಂ, ಒಳ್ಳೆ ವೆರೈಟಿ, ಸಖತ್ತಾಗಿದೆ saree. Thousand four hundred rupees, beautiful saree madam. ಇದು ಬಂದು ನಿಮಗೆ ಟಿಶ್ಯೂ ಟಿಶ್ಯೂ ಮೇಲೆ ರೌಂಡ್ ಬುಟ್ಟ ಬರುತ್ತೆ. ಎಕ್ಸಲೆಂಟ್ ಸಾರಿ, ಸಖತ್ತಾಗಿದೆ. ಕಲರು ಕಾಂಬಿನೇಷನ್ ಡಿಸೈನ್ಸ್ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಇದರಲ್ಲಿ ಒಂದು ನಾಲ್ಕೈದು ಪ್ಯಾಟರ್ನ್ ನಾನು ನಿಮಗೆ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ. ಇದ್ರ ಬೆಲೆ ನಿಮಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ಮೇಡಮ್. ನೋಡಿ ವೆರೈಟೀಸ್ ಅಬ್ಸರ್ವ್ ಮಾಡಿ ಮೇಡಮ್, ಹಾಗೆ ಎಲ್ಲ ಎಕ್ಸಲೆಂಟ್ ಇದೆ ಸಾರೀಸ್
ಓಕೆ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ಆಗಿರುವಂತ ಸೀರೆಗಳು. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಕೂಡ ತುಂಬಾ ತುಂಬಾ ತುಂಬಾನೇ ಚೆನ್ನಾಗಿದೆ. ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ ಈಗ ನಾನು ನಿಮಗೆ ಕೊಡ್ತಾ ಒಂದು ಕ್ರೇಪಲ್ಲಿ ಬೆಂಟೆಕ್ಸ್ ಸಾರಿ ಕೊಡ್ತಾ ಇದ್ದೀನಿ. ಟೂ ಡಿ ಬೆಂಟೆಕ್ಸ್ ಇದು, ಕಂಪ್ಲೀಟ್ ಬಾಡಿ ಲೈನ್ಸ್ ಬರುತ್ತೆ, ಸಖತ್ new collection.
ಹೊಸ ಕಲೆಕ್ಷನ್,
Thousand five hundred rupees madam ಇದು, ಒಂದೂವರೆ ಸಾವಿರ ರೂಪಾಯಿ ಮೇಡಮ್.
ಒಂದೂವರೆ ಸಾವಿರ ರೂಪಾಯಿ.
ಇದು ಸಾರಿ ನೋಡ್ತಾ ಇದ್ರೆ ಸೇಮ್ ಪ್ಯೂರ್ಗೆ ಟಕ್ಕರ್ ಕೊಡೋಂಥ ಐಟಮು, ನೋಡೋದಕ್ಕೂ ಪ್ಯೂರ್ ಥರನೇ ಫೀಲ್ ಆಗುತ್ತೆ. ಇದರಲ್ಲಿ ವೆರೈಟೀಸ್ ಮೂರು ನಾಲ್ಕು ವೆರೈಟಿ ಇದೆ, ನೀವು ನೋಡ್ಬೇಕು ಮೇಡಮ್. ಸಖತ್ತಾಗಿದೆ ಸಾರಿ ಇದು, ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಇದು ನೋಡಿ. ಒಂದು ಕಲರ್ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ. ಎಲ್ಲ ಹೊಸ ವೆರೈಟಿ ಸರ್,
ನಿಮ್ಮ ಹತ್ರ ಆಬ್ವಿಯಸ್ಲಿ ಕಲರ್ ಆಗಲಿ ಕಲೆಕ್ಷನ್ಸ್ ಆಗಲಿ ಎಲ್ಲ ಯುನೀಕ್ ಆಗೇ ಇದೆ ಸರ್.
ಕಂಪ್ಲೀಟ್ ಲೇಟೆಸ್ಟ್ ಮೇಡಮ್. ಯಾವುದು ಕಾಮನ್ ವೆರೈಟಿ ನಾನು ತೋರಿಸೋದೇ ಇಲ್ಲ.
ಸೊ ಫ್ರೆಂಡ್ಸ್, ನಾನು ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂತ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇಲ್ಲ, ಬಟ್ ಸ್ಟಿಲ್ ಈ ಅಂಗಡಿಯಲ್ಲಿ ನಾನು ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆಂದ್ರೆ ಕಂಪ್ಯಾರಿಟಿವ್ಲಿ ಇಲ್ಲಿ ನಿಮಗೆ ಕ್ವಾಲಿಟಿ ಬಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಕ್ವಾಲಿಟಿ ಸ್ಯಾರೀಸ್ ಎಲ್ಲ ಇಲ್ಲಿ ನಿಮಗೆ ಅಫೋರ್ಡಬಲ್ ಪ್ರೈಸ್ ಸಿಗುತ್ತೆ.
ಹೌದು,
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ. Also trustworthy store. Usually ಮಾರ್ಕೆಟಲ್ಲಿ ನೀವು ಬಂದ್ರಿ ಅಂದ್ರೆ ಶಾಪಿಂಗ್ ಮಾಡ್ಕೊಂಡು ನೆಕ್ಸ್ಟ್ ಟೈಮ್ ಬರಬೇಕು, ಎಕ್ಸ್ಚೇಂಜ್ ಎಲ್ಲ ಇದೆಯಾ ಅಂತ ಹೇಳಿ ನೂರಾರು ಕನ್ಫ್ಯೂಷನ್ಸ್ ಇರುತ್ತೆ.
S.
ಹೆಸಿಟೇಟೇ ಮಾಡಬೇಡಿ, ಜಸ್ಟ್ ಕಮ್ ನೋಡಿ, ನಿಮ್ಗೆ ಖಂಡಿತ ಹಿಡಿಸುತ್ತೆ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆಮೇಲೆ ಇನ್ನೊಂದು ಸ್ಪೆಷಲಾಗಿ ನಮ್ಮ ಕಸ್ಟಮರ್ಗೆ ಹೇಳ್ಬೇಕು ಮೇಡಮ್, ಇಲ್ಲಿ ಏನಾಗುತ್ತೆ ಅಂತಂದರೆ ಎಕ್ಸ್ಚೇಂಜಿಗೆ ಬಂದಾಗ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೋ ಅನ್ನೋ ಫೀಲಿಂಗ್ಸ್ ಪ್ರತಿಯೊಬ್ಬರಲ್ಲೂ ಇರ್ತದೆ.
ಹ್ಮ್
ದಯವಿಟ್ಟು ನಾನು ಒತ್ತಿ ಒತ್ತಿ ಹೇಳ್ತೀನಿ, ನಮ್ಮ ಅಂಗಡಿನಲ್ಲಿ ನೀವು ಫ್ರೆಶ್ ಆಗಿ ಬಂದಾಗ ಏನು ತೊಗೊಂಡೋಗಿರ್ತಾರೆ, ಈ ಎಕ್ಸ್ಚೇಂಜಿಗೆ ಬಂದಾಗಲೂ ಕೂಡ ಅದೇ ರೀತಿ ಟ್ರೀಟ್ ಇಲ್ಲ ಅಂದರೆ ನೀವು ಧಾರಾಳವಾಗಿ ನಮಗೆ ಬೈದ್ಬಿಟ್ಟು ಹೋಗ್ಬೋದು.
ಸೂಪರ್.
ಯಾಕಂತಂದರೆ ನಾವು ಎಲ್ಲ ಟೈಮಲ್ಲೂ ಒಂದೇ ರೀತಿ ಇಲ್ಲಿ ವಿಡಿಯೋದಲ್ಲಿ ಏನು ಮೆನ್ಷನ್ ಮಾಡ್ತೀವಿ, ನೀವು ಬಂದಾಗಲೂ ಕೂಡ ಅದೇ ರೀತಿ ನಾವು ನಡ್ಕೊಳ್ತೀವಿ. ನೀವು ಧಾರಾಳವಾಗಿ ಬಂದು ಖುಷಿ ಖುಷಿಯಾಗಿ ಪರ್ಚೇಸ್ ಮಾಡ್ಬೋದು.
ಎಸ್, ಬಟ್ ಅದೊಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಶನಿವಾರ ಭಾನುವಾರ ಸರ್ಕಾರಿ ರಜೆ ದಿನಗಳಲ್ಲಿ ಸೀರೆ ಬದಲಾವಣೆ ಮಾಡಲಾಗುವುದಿಲ್ಲ.
ಎಸ್, ಮಾಡಲ್ಲ ಮೇಡಮ್.
ಎಸ್, ಅದೊಂದು ಹೇಳ್ಬಿಡ್ಬೇಕು. ಆಮೇಲೆ like weekends ಟೈಮಲ್ಲಿ ಬಂದ್ಬಿಟ್ರೆ ಸುಮ್ಮನೆ crowd ಇರುತ್ತೆ.
Yes, yeah yeah madam, yeah ಹೌದು ಕರೆಕ್ಟ್ ಮೇಡಮ್, ಅದು ಪರ್ಫೆಕ್ಟ್.
ಸೊ ವೀಕ್ ಡೇಸ್ ಅಲ್ಲಿ ಬಂದ್ರೆ ಆಬ್ವಿಯಸ್ಲಿ ಬೆಸ್ಟ್. ಬೇಕು ಅಂದ್ರೆ ಈ ಕಲೆಕ್ಷನ್ಸ್ ನ ಕೂಡ ಬಂದು ಪರ್ಚೇಸ್.
ಎಸ್, ಒಂದು ಕುಚ್ಚಿರೋ ಸಾರಿ ಕೊಡ್ತಾ ಇದ್ದೀನಿ, ಫುಲ್ ಕಂಪ್ಲೀಟ್ ರಿಚ್ಚು ನೋಡಿ. ದೊಡ್ಡ ದೊಡ್ಡ ಮ್ಯಾಂಗೋ ಮೇಡಮ್, ಈಗ ಸೀಸನ್ ಅಲ್ಲ ಮ್ಯಾಂಗೋ ಸೀಸನು,
ಫುಲ್ ಗ್ರ್ಯಾಂಡ್ ಆಗಿದೆ ಮ್ಯಾಂಗೋ ಸೀಸನ್.
ಈಗ ಮ್ಯಾಂಗೋ ಸೀಸನ್ ಇದೆಯಲ್ಲ ಮೇಡಮ್, ಈಗ ದೊಡ್ಡ ದೊಡ್ಡ ಮ್ಯಾಂಗೋ ಎಲ್ಲ ಸೋತಾಪುರಿ ಮಾವಿನಕಾಯಿ, ಸೋತಾಪುರಿ ಮಾವಿನಕಾಯಿ ನೋಡಿ ಸಖತ್ತಾಗಿದೆ.
ಎಸ್, ಮ್ಯಾಂಗೋ ಸೀಸನ್ಗೆ ಮ್ಯಾಂಗೋ. ಸ್ವಾಮಿ, jokes apart, but still really super sir.
ಇದ್ರ ಬೆಲೆ ಬಂದು ಸಾವಿರದ ಆರುನೂರು ರೂಪಾಯಿ ಮೇಡಮ್. ಕ್ಲಾತ್ ಮಾತ್ರ ತುಂಬಾ ಸಾಫ್ಟ್ ಆಗಿದೆ, ವಿತ್ ಕುಚ್ಚು ಕೂಡ ಬರುತ್ತೆ.
Hmm yes,
ಬ್ಲೌಸ್ ಬಂದು grand blouse madam, beautiful saree. ಬನ್ನಿ ಖರೀದಿ ಮಾಡಿ.
blouse ಅಂತ ತೋರಿಸ್ಬಿಡ್ಬೇಕು ಸರ್. ತುಂಬಾ ಜನ ಕೇಳ್ತಾರೆ ಪಲ್ಲು ಬ್ಲೌಸ್ ಎಲ್ಲ ತೋರಿಸಿ ಮೇಡಮ್ ಅಂತಾರೆ.
ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಸೂಪರ್ ವರ್ತ್ ನೋಡಿ.
ಅದಕ್ಕೇನೆ ಬ್ಲೌಸ್ ಒಂದ್ಸಲ ತೋರಿಸ್ಬಿಡಿ.
ನೋಡಿ ಎಲ್ಲ ಒಂದು ಎಕ್ಸಲೆಂಟ್ ಇದೆ ಸ್ಯಾರೀಸ್.
ನೋಡಿ ಬ್ಲೌಸ್ ನೋಡಿ ಹೇಗಿದೆ ಅಂತ.
ಬ್ಲೌಸ್ ಗ್ರ್ಯಾಂಡ್ ಬ್ಲೌಸು, ಒಂದೊಂದು ಕಲರು ಒಂದೊಂದು ಥರ ಮೇಡಮ್, ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್, ಯಾವುದು ಕಾಮನ್ ಇಲ್ಲ.
ಎಸ್, brocade.
ಅಬ್ಸರ್ವ್ ಮಾಡ್ಬೋದು ನೀವು.
ಎಸ್,
ಒಂದೊಂದು ಸಾರಿ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಅಂಡ್ ಯುನೀಕ್ ಆಗಿರುವಂತ ಸೀರೆಗಳು ನಿಮಗೆ.
ನೋಡಿ ಈಗ ನಾನು ಈ ಸಲ ನಿಮಗೊಂದು ಇದು ಬಂದು ಬನಾರಸ್ ಕಾಟನ್ ಮೇಡಮ್.
ಹಾ
ಕ್ವಾಲಿಟಿ ವೈಸ್ ಅಂತ ಟಾಪ್ ನಾಚ್ ಆಗಿದೆ, ಸೂಪರ್ ಕ್ವಾಲಿಟಿ. ಬೆಲೆ ಬಂದು ನಿಮಗೆ thousand eight hundred rupees madam.
Okay,
ಈ ಕಲರು ಕಾಂಬಿನೇಷನು ಡಿಸೈನ್ಸು ನೀವು ಅಬ್ಸರ್ವ್ ಮಾಡಿ ಮೇಡಮ್. ಇದು ವೆರೈಟಿನೇ ಟೋಟಲಿ ಡಿಫ್ರೆಂಟು. ಜೊತೆ ಬಾರ್ಡ್ರ್ ಬಂದು ನಿಮಗೆ ಬೆಂಟೆಕ್ಸ್ ಬಾರ್ಡ್ರ್ ಮೇಡಮ್. ಇದು ಸಖತ್ತಾಗಿದೆ ಮೇಡಮ್ ಸಾರಿ.
ಎಲ್ಲ ಸೂಪರ್ ಆಗಿದೆ ಸರ್.
ಇದು Bentex border, beautiful saree, super. ನೋಡಿ ಕಲರ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ ಆಗಲಿ ಡಿಸೈನ್ ಆಗಲಿ ಟೋಟಲಾಗಿ ಡಿಫ್ರೆಂಟ್ ಆಗಿದೆ ನೋಡಿ. ಆ ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ ಅಂತ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬೆಲೆ ತುಂಬ ರೀಸನಬಲು, ಸಾವಿರದ ಎಂಟುನೂರು ರೂಪಾಯಿ. ನೀವು ಬಂದು ಈ ಕ್ವಾಲಿಟಿನ ಟಚ್ ಮಾಡಿ ಫೀಲ್ ಮಾಡಿ ನೋಡಿ ಆಮೇಲೆ ತೊಗೊಂಡೋಗಿ ನೋಡಿ.
ಎಸ್, ಅದು ಒಂದು ಬೆಸ್ಟ್ ವಿಷಯ ಸರ್.
ಏ ಮಸ್ತ್ ಇದೆ ಮೇಡಮ್ ಸಾರಿ ಮಾತ್ರ, ಇದು ನೋಡೋ ಹಾಗೆ ಇಲ್ಲ, ಅಷ್ಟು ವೆರೈಟಿ ಆಗಿದೆ ನೋಡಿ.
ನೋಡ್ಕೊಂಡ್ ಬಂದ್ರೆ ಹಾ ಎಸ್, ಶುಭಲಕ್ಷ್ಮಿ ಸಿಲ್ಕ್ಸ್ ನ ವಿಸಿಟ್ ಮಾಡಿ, ಸ್ಟೋರ್ ವಿಸಿಟ್ ಮಾಡಿ, ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರ ಸಾರಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿ ಅಂತ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ.
ಬೆಸ್ಟ್ ವಿಷಯವಾಗಿರುತ್ತೆ.
ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಖರೀದಿನೂ ಕೂಡ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.